ಅದು ಉತ್ತರ ಮ ಅಕ್ಷರದಿಂದ ಶುರುವಾಗಬೇಕು. ಮೊದಲನೇ ಪ್ರಶ್ನೆ, ಮ- ನೀವು ಉತ್ತರ ಕೊಡೋದೆಲ್ಲ ಮದಿಂದಾನೇ ಶುರುವಾಗಬೇಕು. ಜೇನು ಹುಳುಗಳು ಹೂವಿನಿಂದ ಇದನ್ನು ಯಾವುದು? ಮಕರಂದ. ತಯಾರಿ ಒಳಗಿರಬೇಕು, ಪ್ರಶ್ನೆಯನ್ನು ಕರೆಕ್ಟಾಗಿ ಕೇಳಿಸ್ಕೋಬೇಕು. ಆ ಹಣ್ಣಂದ್ರೆ ಭಾಳ ಇಷ್ಟ.
ಮಾವಿನ ಹಣ್ಣು.
ಮಾವಿನ ಹಣ್ಣು. ನೆಕ್ಸ್ಟ್, ಇದು ಗಿಡದಿಂದ ಗಿಡಕ್ಕೆ ಹಾರುತ್ತೆ. ಇಬ್ಬರು ಒಟ್ಟಿಗೆ ಹೇಳಿದ್ರಿ. ಈ ಪ್ರಾಣಿ ನೀರೊಳಗೂ ಇರ್ತತಿ.
ಮೀನು.
ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಒಟ್ಟಿಗೆ ಹೇಳಿದ್ರಿ. ಲೆಕ್ಕ ಮಾಡಕ್ಕೆ ಇದು ಬೇಕು. ದಸರಾ ಹಬ್ಬನ ಈ ಊರಾಗ ಮಾಡ್ತಾರೆ. ಒಟ್ಟಿಗೆ ಭಯಂಕರ ಕಾಂಪಿಟೇಷನ್ ನಡೀತಾ ಇದೆ. ನಾವಿಲ್ಲಿ ಆಟ ಆಡ್ತೀವಿ.
ಮೈದಾನ.
ಊಟ ಮಾಡುವಾಗ ತಟ್ಟೆ out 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 you you to out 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 out.
ಮಣಿ.
ಹೋಯ್ತು, ಕ್ವಶನ್ ಚೇಂಜ್, ಮುಗೀತಲ್ಲಿಗೆ. ಪ್ರಶ್ನೆಯನ್ನು ಪೂರ್ಣ ಕೇಳಿಸ್ಕೊಂಡು ಉತ್ತರ ಹೇಳಬೇಕು, ಹೌದಿಲ್ಲ? ನೆಕ್ಸ್ಟ್, ದೀಪಾವಳಿಯ ಸಂದರ್ಭದಲ್ಲಿ ಇದನ್ನು ಸುಡ್ತಾರ.
ಮದ್ದು.
ಮದ್ದು. Out out out. ಇದು ಬಂತು ಅಂದ್ರೆ ರಸ್ತೆ ಎಲ್ಲ ಕೆಸರಾಗಿರ್ತೈತಿ.
ಮಳೆ.
ಶಾಲೆಯಲ್ಲಿ ನಮಗೆ ಊಟದ ಜೊತೆಗೆ ಇದನ್ನು ಕೊಡ್ತಾರೆ.
ಮೊಟ್ಟೆ.
ಬೇಸಿಗೆಯಲ್ಲಿ ಇದನ್ನ ಕುಡಿದ್ರೆ ತಂಪಾಗುತ್ತೆ.
ಮಜ್ಜಿಗೆ.
ಆಯ್ತಲೆ, ಭಾರಿ ಕಾಂಪಿಟೇಷನ್ ಆಯ್ತವ. ಇಲ್ಲಿ ಮಳೆ ಹೆಚ್ಚು ಆಗುತ್ತೆ, ಆ ಜಾಗವನ್ನು ಏನಂತಾರ? Out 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 out. ಮಳೆ ಹೆಚ್ಚು ಆಗುವಂಥ ಭಾಗವನ್ನು ಏನಂತಾರ?
ಮಲೆನಾಡು.
ಮಲೆನಾಡು ಅಂತಾರ. ಓಕೆ. ಮೊಸಳೆಯ ಇನ್ನೊಂದು ಹೆಸರು ಮಕರ. ವೆರಿ ಗುಡ್, ಅಡ್ಡಿ ಇಲ್ಲ, ತುಂಬ ಚೆನ್ನಾಗಿ ಆಡಿದ್ದೀರಿ. ಭಾಳ ಕಾಂಪಿಟೇಷನ್ ಕೂಡ ಇತ್ತು. Very good, congrats.